ವಂದೇ ಭಾರತ್ ರೈಲಿಗೆ ಪ್ರಧಾನಿ. ಬೆಂಗಳೂರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಚಾಲನೆ ಹಿನ್ನೆಲೆ ಬೆಳಗಾವಿ ರೈಲ್ವೆ ನಿಲ್ದಾಣದಲ್ಲಿ ಸ್ವಾಗತ ಅದ್ಧೂರಿ ಸಮಾರಂಭ. ಸಂಸದ ಜಗದೀಶ್ ಶೆಟ್ಟರ್ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜನೆ. ಬೆಳಗಾವಿ ಬೆಂಗಳೂರು ನಡುವಿನ ಸಂಪರ್ಕ ಬಲಪಡಿಸುವ ಉದ್ದೇಶ ಹೊಂದಿರುವ ರೈಲು ಬೆಳಗಾವಿಯಿಂದ ಆರುನೂರ ಹನ್ನೊಂದು ಕಿಲೋಮೀಟರ್ ದೂರವನ್ನು ಎಂಟು ಗಂಟೆಗಳಲ್ಲಿ ಕ್ರಮಿಸಲಿರುವ ರೈಲು ಕಾರ್ಯಕ್ರಮದಲ್ಲಿ ರಾಜ್ಯಸಭಾ ಈರಣ್ಣ ಕಡಾಡಿ, ಮೇಯರ್ ಮಂಗೇಶ್ ಪವಾರ್, ಶಾಸಕ ವಿಠಲ್ ಹಲಗೇಕರ್, ಮಾಜಿ ಸಂಸದೆ ಮಂಗಲ್ ಅಂಗಡಿ, ಮಾಜಿ ಶಾಸಕರಾದ ಮಹಾಂತೇಶ್ ದೊಡ್ಡಗೌಡರ್, ಸಂಜಯ್ ಪಾಟೀಲ್ ಸೇರಿ ಗಣ್ಯರು ಭಾಗಿಯಾಗಿದ್ದರು.
ಏ ಅಣ್ಣ ಅಶ್ಕ ಕೈ ತೆಗೆ, ಕೈ ತೆಗೆ ಅಂತ ನಿಮ್ಮ. ಏ ಅಣ್ಣ, ಸರ್ ಹಿಂದ್ ಬರ್ರಿ, ಸರ್ ಹಿಂದ್ ಬರ್ರಿ. ಸರ್ ಮಕಾನ ಸರ್ ಹಿಂದ್ ಬರ್ರಿ. ಕೈ ಮಕಾನ ಸರ್ ಕೆಳಗ್ ಮಾಡ್ರಿ. ಹಾ.
ಪ್ರಮುಖ ತಾಣವಾದ ಹುಬ್ಬಳ್ಳಿ ಹಾಗೂ ಶೈಕ್ಷಣಿಕ ಕ್ರೀಡೆಯ ಕೇಂದ್ರವಾದ ಧಾರವಾಡದ ಮೂಲಕ ಕರ್ನಾಟಕದ ಸಕ್ಕರೆ ಕೃಷಿಯ ನಾಡು ಬೆಳಗಾವಿಯನ್ನು ತಲುಪಿತು.
माता की, भारत माता की, वंदे वंदे।
ಈ ವೇದಿಕೆಗೆ ಅತ್ಯಂತ ಗೌರವದಿಂದ ಆಹ್ವಾನಿಸುತ್ತಿದ್ದೇವೆ. ನಿಮ್ಮ ತ್ಯಾಗವಿಲ್ಲದೆ ನಾವು ಇಂದು ಅನುಭವಿಸುತ್ತಿರುವ ಈ ಸ್ವಾತಂತ್ರ್ಯದ ಬೆಳಕು ಕಾಣಿಸುತ್ತಿರಲಿಲ್ಲ. ಸ್ವಾತಂತ್ರ್ಯ ಹೋರಾಟಗಾರರಾದ ಶ್ರೀ ಪರಶುರಾಮ್ ಭೌ ಗಾಂಧಿಹಾಲಿ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ಶ್ರೀ ಹನುಮಂತ ಪಂಗಾಲೆ ಸರ್, ದಯವಿಟ್ಟು ವೇದಿಕೆಗೆ ಹಾಡಲು ಬರುತ್ತಿದ್ದಾರೆ ಶ್ರೀ ಮುತ್ತರಾಜ್ ಬೋವಿ ಮತ್ತು ಶ್ರೀ ನಾಗವೇಣಿ ಬೋವಿ. ದಯವಿಟ್ಟು ಎಲ್ಲರೂ ಮುಂದೆ ಬಂದು ಕುತ್ಕೋಬೇಕಾಗಿ ವಿನಂತಿ.
ऐतिहासिक कदम है। आप देख सकते हैं कि जो वहाँ पर लोग हैं, प्रधानमंत्री को देख रहे हैं।
ನಮ್ಮ ನಾಡು ತನ್ನದೇ ಆದಂತಹ ಅದ್ಭುತ ಪರಂಪರೆಯನ್ನು ಹೊಂದಿದೆ.